ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. Sarita cook and Blogsಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಆಮೇಲೆ ವ್ಯೂಸ್ ಕೊಡಬೇಕು, ಸಪೋರ್ಟ್ ಕೂಡ ಮಾಡಬೇಕು. ನಾನು ದಿನಾ ನಿಮಗೆ ಒಳ್ಳೆ ಒಳ್ಳೆ ಅಡುಗೆ ತೋರಿಸ್ತೇನೆ. ಇವತ್ತು ನಾನು ನುಗ್ಗೆ ಸೊಪ್ಪಿನ ಗುಣ, ಅದರಲ್ಲಿರುವ ಒಂದು ಹೆಲ್ತ್ ಬೆನಿಫಿಟ್ ಮತ್ತು ಅದನ್ನು ಪಲ್ಯ ನಮ್ಮ ಹಳ್ಳಿ ಸ್ಟೈಲ್ನಾಗೆ ಸೂಪರಾಗಿರುವ ಪಲ್ಯ ಹೇಗೆ ಮಾಡೋದಂತ ನಿಮಗೆಲ್ಲರಿಗೂ ನಾನು ತೋರಿಸ್ಕೊಡ್ತೀನಿ. ಇದು ನುಗ್ಗೆ ಅಲ್ಲದೆ ಬೇರೆ ಎಲ್ಲ ಪಲ್ಯವನ್ನು ಕೂಡ ಹೀಗೆ ಮಾಡ್ಬೋದು. ತುಂಬ ಸೂಪರಾಗಿರುತ್ತೆ. ನೀವು ಮೊದಲು ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಇದು ಬಹಳ ಕಷ್ಟ ಇಲ್ಲ. ವೀಡಿಯೋದಲ್ಲಿ ನಾವು ನೋಡೋದು ಒಂದು ಸ್ವಲ್ಪ ಲಾಂಗ್ ವಿಡಿಯೋ ಆಗುತ್ತೆ ಇದು, ಆದರೆ ಸುಲಭವಾದ ವಿಧಾನ. ಹಾಗೆ ನಾವು ಬನ್ನಿ ನೋಡುವ ಈಗ ಹೇಗೆ ಮಾಡೋದು ಅಂತ. ನೋಡಿ, ನುಗ್ಗೆ ಸೊಪ್ಪು ಇದು ಬಹಳ ಆರೋಗ್ಯಕರವಾದ ಸೊಪ್ಪು. ಕೆಲವರು ಏನು ಮಾಡ್ತಾರೆ ಗೊತ್ತಾ, ನುಗ್ಗೆ ಸೊಪ್ಪಿನ ಬಗ್ಗೆ ಎಲ್ಲ ಗೊತ್ತು, ಆದರೆ ಇದು ಯಾಕೆ ಜಾಸ್ತಿ ತರಲ್ಲ ಅಂದರೆ ಇದನ್ನು ಬಿಡಿಸೋದು ಕಷ್ಟ ಅಂತ ಕೆಲವರು, ನನಗೆ ಗೊತ್ತಿರೋರು ಕೆಲವರೆಲ್ಲ ಇದು ತರಲ್ಲ, ಅದನ್ನು ಬಿಡಿಸೋದು ಕಷ್ಟ ಆಗುತ್ತೆ ಅಂತ. ನಾನು ನಿಮಗೆ ಇವತ್ತು ನುಗ್ಗೆ ಸೊಪ್ಪು ಬಿಡಿಸುವ ಒಂದು ಸುಲಭ ವಿಧಾನ ಹೇಳ್ಕೊಡ್ತೀನಿ. ನೀವು ತಂದು ಒಂದು ಕವರಲ್ಲೋ ಒಂದು ಬ್ಯಾಗಲ್ಲಿ ಯಾವುದ್ರಲ್ಲಾದರೂ ಕಟ್ಟಿ ಅಥವಾ ಒಂದು ಪೇಪರಲ್ಲಿ ಸುತ್ತಿ ಒಂದು 2ರಿಂದ 3 ದಿವಸ ಫ್ರಿಜ್ ಒಳಗಡೆ ಇಡಿ, ಫ್ರೀಝರ್ ಒಳಗಡೆ ಅಲ್ಲ, ಫ್ರಿಜ್ ಒಳಗಡೆ ಇಡಿ. ಮೂರನೇ ದಿವಸ ಅಥವಾ ಎರಡನೇ ದಿವಸ ಅಥವಾ ಮೂರನೇ ದಿವಸ ಅಥವಾ ನಾಲ್ಕನೇ ದಿವಸ, ಅದಕ್ಕಿಂತ ಜಾಸ್ತಿ ಇಡಲಿಕ್ಕೆ ಹೋಗಬೇಡಿ. ಹಾಗೆ ಅದನ್ನು ತೆಗೆದು ನೋಡಿದಾಗ ಎಲ್ಲ ಎಲೆ ಉದುರಿ ಹೋಗಿರುತ್ತೆ. ಅದರಲ್ಲಿ ಒಂದು ಅರ್ಧಕ್ಕರ್ಧ ಎಲೆ ಉದುರಿ ಹೋದರೆ ಇನ್ನೊಂದು ಅರ್ಧ ಎಲೆಯನ್ನು ನಾವು ಸುಲಭವಾಗಿ ಉದುರಿಸ್ಬೋದು. ಹಾಗಾಗಿ ನುಗ್ಗೆ ಸೊಪ್ಪನ್ನು ತಂದವತೆ ಮಾಡಬೇಡಿ. ಒಂದು ಪೇಪರಲ್ಲಿ, ಈಗ ಪ್ಲಾಸ್ಟಿಕ್ ಬಳಸೋದು ಒಳ್ಳೆಯದಲ್ಲ ಅಂತಾರಲ್ವ, ಹಾಗಾಗಿ ನೀವು ಒಂದು ಪೇಪರಲ್ಲಿ ಕಟ್ಟಿ ಅದನ್ನು ಇಟ್ಟು ಆಮೇಲೆ ಹೀಗೆ ನೋಡಿ, ನಾನೊಂದು ಇಷ್ಟು 3 ಕಟ್ಟು ನುಗ್ಗೆ ಸೊಪ್ಪು, ಯಾಕೆಂದರೆ ಅದು ಎಷ್ಟು ಮಾಡಿದರೂ ಕಮ್ಮಿ ಆಗೋದಲ್ವ, ಹಾಗಾಗಿ ನಾನು 3 ಕಟ್ಟು ನುಗ್ಗೆ ಸೊಪ್ಪನ್ನ ಬರೀ 10 ನಿಮಿಷದಲ್ಲಿ ಹೀಗೆ ಬಿಡಿಸ್ತೀನಿ. ಎಲ್ಲೆಲ್ಲ ಒಂದು ಇರುತ್ತೆ, ಅದನ್ನು ನಾವು ತೆಗಿಬೋದು. ನೋಡಿ ಹೇಗಾಗಿದೆ ಈಗ. ನೆಕ್ಸ್ಟ್ ಇದನ್ನು ತೊಳಿಬೇಕು ಚೆನ್ನಾಗಿ. ಅದು ಅಲ್ಲದೆ ನಿಮಗೆ ನುಗ್ಗೆ ಸೊಪ್ಪಿಂದ ಒಳ್ಳೆ ಒಳ್ಳೆ ಒಂದು ಪ್ರಯೋಜನಕಾರಿ ಅಂಶಗಳು ಗೊತ್ತಿದೆಯೋ ಗೊತ್ತಿಲ್ವ ಅಂತ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತೀನಿ. ನೋಡಿ, ಇದರಲ್ಲಿ ಏನು ಹೇಳೋದು, ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಹಿಮೋಗ್ಲೋಬಿನನ್ನು ಬೇಗನೆ ಹೆಚ್ಚಿಸುತ್ತೆ. ಹಿಮೋಗ್ಲೋಬಿನನ್ನು ಬೇಗನೆ ಹೆಚ್ಚಿಸುವ 3 ಪದಾರ್ಥ ಅಂದರೆ ಚಿಕನ್ ಲಿವರು, ಚಿಕನ್ ಮಟನ್ ಯಾವುದೇ ಲಿವರ್ ಆಗಲಿ ಲಿವರ್, ಆಮೇಲೆ ಅದೇ ಮಟ್ಟಕ್ಕೆ ಹೆಚ್ಚಿಸೋದು ಈ ನುಗ್ಗೆ ಸೊಪ್ಪು, ಮತ್ತು ಈ ಅನಾನಸು, ಸಪೋಟ ಅನಾನಸೆಲ್ಲ ಇದರ ಕೆಳಗಡೆ ಇರೋದು. ಈ ನುಗ್ಗೆ ಸೊಪ್ಪು ಬೇಗನೆ ನಮ್ಮ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತೆ. ಹಾಗಾಗಿ ಈ ನುಗ್ಗೆ ಸೊಪ್ಪು ಇವಾಗ ಯಾರ ಮನೆಗೆ ಹೋಗಿ ತಗೊಳ್ಬೇಕು ಅಂತ ಇಲ್ಲ, ಇವಾಗ ನಮಗೆ ಬೇರೆ ಸೊಪ್ಪು ಸಿಕ್ಕಿದಾಗೆ ಮಾರ್ಕೆಟಲ್ಲಿ ಕೂಡ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಸಿಗುತ್ತೆ. ಹಾಗಾಗಿ ಇದನ್ನು ತಂದು ಮಾಡಿ, ಇದರಲ್ಲಿ ಆರೋಗ್ಯಕರ ಅಂಶಗಳೆಲ್ಲ ಇದೆ. ಇದು ಮಕ್ಕಳ ಬೆಳವಣಿಗೆಗೆ, ಆಮೇಲೆ ಬಾಣಂತಿ ತಾಯಿಯಂದಿರಿಗೆ ಹಾಲು ಹೆಚ್ಚಿಸಲಿಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ಈಗ ರಕ್ತಹೀನತೆ ಇರುವವರಿಗೆ ಮತ್ತೆ ನಾವು ಹೇಳೋದೇ ಬೇಡ, ಅಷ್ಟೊಂದು ಒಳ್ಳೆಯ ಒಂದು ಸೊಪ್ಪು. ಆಲ್ಮೋಸ್ಟ್ ಎಲ್ಲ ಸೊಪ್ಪು ಒಳ್ಳೆಯದು. ಬೇರೆ ಸೊಪ್ಪಿಗೆ ನಾವು ಕೆಮಿಕಲ್ ಹಾಕಿ ನಾವು ತಂದು ಮಾಡ್ತೀವಿ, ಅಂದರೆ ಕೆಮಿಕಲ್ ಹಾಕಿರೋ ಸೊಪ್ಪು ಆಗಿರುತ್ತೆ. ಆದರೆ ಇದಕ್ಕೆ ಒಂದು ಕೆಮಿಕಲ್ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನ್ಯಾಚುರಲ್ ಸೊಪ್ಪು. ಇದೊಂದು ಮರದಿಂದ ಸಿಗುವ ಕಾರಣ ಇದಕ್ಕೆಲ್ಲ ಕೆಮಿಕಲ್ ಹಾಕೋದಿಲ್ಲ. ಇದು ಸಣ್ಣ ಸಣ್ಣ ಗಿಡವಾಗಿ ಬೆಳೆಯೋದಲ್ವ ಸೊಪ್ಪು, ಅದಕ್ಕೆಲ್ಲ ಹೆಚ್ಚಾಗಿ ಈಗೀಗ ಜಾಸ್ತಿ ಕೆಮಿಕಲ್ ಹಾಕ್ತಾ ಬರ್ತಾ ಇದ್ದಾರೆ. ಅದು ಅಲ್ಲದೆ ಬೆಳೆಯುವ ಮಕ್ಕಳಿಗಂತೂ ಇದು ಎ ಮತ್ತು ಸಿ ಇದರಲ್ಲಿ ಇರುವ ವಿಟಮಿನ್ಸ್, ಅದು ಮಕ್ಕಳು ತಿನ್ನೋದು ಸ್ವಲ್ಪ ಕಷ್ಟ. ಒಂದು ಕೋಲು ಹಿಡ್ಕೊಂಡು ಚೆನ್ನಾಗಿ ಒಡೆದು ತಿನ್ನಿಸಬೇಕು. ಹಾಗೆ ನಮ್ಮ ಹಿಮೋಗ್ಲೋಬಿನನ್ನು ಹೇಗೆ ಹೆಚ್ಚಿಸುತ್ತೋ ಹಾಗೆ ಇದು BP ನಿಯಂತ್ರಣಕ್ಕೂ, ಕ್ಯಾನ್ಸರ್ ನಿಯಂತ್ರಣ, ಆಮೇಲೆ ಥೈರಾಯ್ಡ್ ಸಮಸ್ಯೆಗೆ ಹೆಚ್ಚಿನ ಹೆಣ್ಣು ಮಕ್ಕಳಲ್ಲಿ PCOD thyroid ಸಮಸ್ಯೆ ಎಲ್ಲ ಇರುತ್ತಲ್ವ, ಅದಕ್ಕೂ ಕೂಡ ಹೇಳಿ ಮಾಡಿಸಿದಂತಹ ಒಂದು ಸೊಪ್ಪು. ಆಮೇಲೆ ನಮಗೆ ಒಳ್ಳೆಯ ನಿದ್ರೆ ಬರಲಿಕ್ಕೆ, ನಮ್ಮ ಮನಸ್ಸನ್ನು ಒಂದು ಹತೋಟಿಯಲ್ಲಿ ಅಥವಾ ನೆಮ್ಮದಿಯಾಗಿ ಇರಲಿಕ್ಕೂ ಕೂಡ ಈ ಸೊಪ್ಪು ಬಹಳ ಪ್ರಯೋಜನಕಾರಿ. ಈ ನುಗ್ಗೆ ಸೊಪ್ಪಲ್ಲಿ ಹೇರಳವಾಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇದೆ. ಹಾಗಾಗಿ ನಮಗೆಲ್ಲಾದರೂ ಹುಳುಕು ಹಲ್ಲು, ಆಮೇಲೆ ಹುಣ್ಣು ಹೀಗೆಲ್ಲ ಇದ್ದರೆ ಈ ನುಗ್ಗೆ ಸೊಪ್ಪಿಂದ ಬೇಗ ಗುಣ ಆಗುತ್ತೆ. ಹಾಗೆ ಅಲ್ಲದೆ ಈ ನುಗ್ಗೆ ಸೊಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಒಂಚೂರು ಉಪ್ಪು ಹಾಕಿ ಒಂದು ಟವೆಲಲ್ಲಿ ಹಾಕಿ ಈ ಕಾಲೆಲ್ಲ ನೋವಿರುತ್ತಲ್ವ, ಅಲ್ಲಿ ಕಟ್ಟಿದ್ರೂ ನಮ್ಮ ನೋವು ಕಮ್ಮಿ ಆಗುತ್ತೆ. ಹಾಗಾಗಿ ಸಾಕಷ್ಟು ಒಳ್ಳೆ ಒಳ್ಳೆಯ ಗುಣಗಳು ನುಗ್ಗೆ ಸೊಪ್ಪಲ್ಲಿದೆ. ಈಗ ನಾನು ನುಗ್ಗೆ ಸೊಪ್ಪನ್ನು ನಾವು ಹೇಗೆ ಮಾಡೋದು ಇದನ್ನು ಪಲ್ಯ ಅಂತ ಸಿಂಪಲಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಇದರಲ್ಲಿರೋ ಗುಣಗಳೆಲ್ಲ ಗೊತ್ತಾಯ್ತಲ್ವ, ಇನ್ನೂ ಸಿಂಪಲಾಗಿ ನಾನು ತೋರಿಸ್ಕೊಡ್ತೀನಿ. ಹಾಗೆ ನುಗ್ಗೆ ಸೊಪ್ಪನ್ನು ನೋಡಿ ಎಲ್ಲ ಬಿಡಿಸಿ ಆಯ್ತಲ್ವ, ಇಷ್ಟು ಬಿಡಿಸಿದ್ದೀನಿ ನಾನು. ಇವಾಗ ಇದನ್ನು ಈ ತೂತು ಪಾತ್ರೆಯಲ್ಲೇ ಚೆನ್ನಾಗಿ ತೊಳಿಬೇಕು. ನೋಡಿ, ಇದರ ನೀರೆಲ್ಲ ಹೋಗಬೇಕು. ನಾವು ಪಲ್ಯ ಮಾಡೋಷ್ಟೊತ್ತಿಗೆ ನೀರೆಲ್ಲ ಹೋಗಬೇಕು. ಇದನ್ನು ತೊಳೆದು ಒಂದು 10-15 ನಿಮಿಷ ಹೀಗೆ ಇಟ್ಟಿರಬೇಕು. ಪಕ್ಕದಲ್ಲಿ ಮನೆ ಕೆಲಸ ಆಗ್ತಾಯಿದೆ, ಹಾಗಾಗಿ ಬಹಳ ಸೌಂಡ್ ಬರ್ತಾಯಿದೆ. ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ತೂತು ಪಾತ್ರೆಯಲ್ಲಿ ಹಾಕಿ ಅದರ ನೀರೆಲ್ಲ ಹೋಗಲಿಕ್ಕೆ ನಾನು ಅರ್ಧ ಗಂಟೆ ಕಾಲದಷ್ಟು ಬಿಟ್ಟೆ. ಈಗ ನೀರಿದ್ದರೆ ಚೆನ್ನಾಗಿ ಬರೋದಿಲ್ಲ ಅದು. ಇವಾಗ ನೀರೆಲ್ಲ ಹೋಗಿದೆ. ಇದರಲ್ಲಿ ಹಣ್ಣು ಎಲೆ ಇದ್ರೆಲ್ಲ ತೆಗೀರಿ. ಒಂದೊಂದು ಗೊತ್ತಿಲ್ಲದೆ ನಮ್ಗೆ ಗೊತ್ತಿಲ್ಲದೆ ಬಂದುಬಿಡುತ್ತೆ ಹಣ್ಣು ಎಲೆ. ಇವಾಗ ನುಗ್ಗೆ ಸೊಪ್ಪಿಗೆ ರೆಡಿ ಮಾಡೋಣ ನಾವು ಪಲ್ಯಕ್ಕೆ.
ಈಗ ನುಗ್ಗೆಕಾಯಿ ಪಲ್ಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾಣಲಿ ಬಿಸಿಯಾಗಿದೆ. ಹಾಗೆ ನಾನಿಲ್ಲಿ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ನಿಮಗೆ ಯಾವ ಎಣ್ಣೆ ಬೇಕು ಆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಕಡಲೆಬೇಳೆ, ಆಮೇಲೆ ಸಾಸಿವೆ, ಇದು ಮೂರು ನಾನು ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗಲೂ. ಕಡಲೆಬೇಳೆ, ಸಾಸಿವೆ, ಉದ್ದಿನಕಾಳು ಇಷ್ಟನ್ನು ಹಾಕ್ತೀನಿ ಎಣ್ಣೆ ಬಿಸಿ ಆದಮೇಲೆ. ಈಗ ಸಾಸಿವೆ ಸಿಡಿತಾ ಬರುವಾಗ 4 ಒಣಮೆಣಸಿನಕಾಯಿ ಹಾಕಬೇಕು. ಇವಾಗ ಇದೆಲ್ಲವೂ ಸಿಡಿತಾ ಬರುವಾಗ ನಮ್ಮ ನುಗ್ಗೆ ಸೊಪ್ಪು ಹಾಕೋಣ. ಇದಕ್ಕೆ ಜಾಸ್ತಿ ಬೇಯುವಾಗ ನೀರು ಹಾಕಬೇಡಿ, ಸ್ವಲ್ಪನೇ ನೀರು ಹಾಕಿ. ಈಗ ನಮ್ಮ ನುಗ್ಗೆ ಸೊಪ್ಪನ್ನು ಹಾಕ್ಬೋದು. ಈಗ ನೋಡಿ, ಈಗ ತೂತು ಪಾತ್ರೆಯಲ್ಲಿ ಇಟ್ಟರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಬಿಡಿ ಬಿಡಿಯಾಗಿ ಬರುತ್ತೆ. ಅಡುಗೆ ಹೆಣ್ಣು ಮಕ್ಕಳಿಗೆ ಅಡುಗೆ ಎಲ್ಲ ಚೆನ್ನಾಗಿ ಗೊತ್ತಿರಬೇಕು. ಅದು ಯಾವುದೇ ಜನ್ರೇಷನ್ ಆಗಿರಲಿ, ಅಟ್ಲೀಸ್ಟ್ ಒಂದು 5-6 ಜನಗಳು ತಿನ್ನುವಷ್ಟು ಅಡುಗೆ ಮಾಡಿರಬೇಕು. ಇವಾಗೆಲ್ಲ ಫುಡ್ಡೆಲ್ಲ ಹೊರಗಡೆ ಸಿಗುತ್ತೆ, ಆದರೆ ಎಮರ್ಜೆನ್ಸಿಗೆ ನಾವು ಮಾಡಲೇಬೇಕಲ್ವ. ಇದು ಇಷ್ಟು ಇಷ್ಟು ಸೊಪ್ಪು ಮಾಡಿದರೆ ಇಷ್ಟು ಪಲ್ಯ ಆಗೋದು, ಹಾಗೆ ಬೇಸರ ನನಗೆ. ಈಗ ಇದಕ್ಕೆ ಉತ್ತರ ನುಗ್ಗೆ ಸೊಪ್ಪೇ ಹೇಳಬೇಕು, ಯಾಕೆ ನೀನು ಇಷ್ಟು ಮಾಡಿದರೆ ಇಷ್ಟೇ ಆಗೋದು ಅಂತ. ಪಲ್ಯಗಳೇ ಹಾಗೆ ಅಲ್ವಾ, ಸೊಪ್ಪಿನ ಪಲ್ಯ ಹಾಗೆ ಅಲ್ವಾ. ಕಮ್ಮಿ ಉಪ್ಪು ಹಾಕಬೇಕು. ಉಪ್ಪು ಸೇರಿಸಿ ಆಮೇಲೆ ಸ್ವಲ್ಪ ನೀರು ಹಾಕಬೇಕು. ನನಗೆ ಉಪ್ಪೆಲ್ಲ ಕೈಯಲ್ಲಿ ಹಾಕಿದ್ರೇ ಕರೆಕ್ಟ್ ಬರೋದು, ನಾನು ಮತ್ತೆ ನೋಡಬೇಕಾಗಿಲ್ಲ, ಕೈಯಲ್ಲೇ ನನಗೆ ಅದರ ಅಳತೆ ಗೊತ್ತಾಗುತ್ತೆ ಯಾವ ಅಡುಗೆಗೆ ಎಷ್ಟು ಉಪ್ಪು ಹಾಕಬೇಕು ಅಂತ. ಈಗ ನೋಡಿ, ಇಷ್ಟೇ ನೀರು ಸಾಕು. ಇಷ್ಟೇ ನೀರು ಹಾಕಿ ಇದನ್ನು ಇವಾಗ ಒಂದ್ಸಲ ಮಿಕ್ಸ್ ಮಾಡಬೇಕು ನಾವು. ಹೀಗೆ ಮಿಕ್ಸ್ ಮಾಡಬೇಕು ನೋಡಿ, ಎಲ್ಲದಕ್ಕೂ ಉಪ್ಪೆಲ್ಲ ತಾಗಬೇಕಲ್ವ, ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಒಂದು 20 ನಿಮಿಷಕ್ಕೆಲ್ಲ ಇದು ಬೇಯುತ್ತೆ. ಅಷ್ಟೊತ್ತಿಗೆ ಇದಕ್ಕೆ ನಮ್ಮದೇ ಒಂದು ಮಸಾಲೆ ರೆಡಿ ಮಾಡಲಿಕ್ಕಿದೆ. ಆ ಮಸಾಲೆಯನ್ನು ಇವಾಗ ರೆಡಿ ಮಾಡೋಣ ನಾವು. ಮುಚ್ಚಿಟ್ಟು ಬೇಯಿಸ. ಈಗ ನಾವು ನುಗ್ಗೆ ಪಲ್ಯಕ್ಕೆ ಹಾಕುವ ಮಸಾಲೆ ಒಂದು ಹಿಡಿ ಕುಚ್ಚಲಕ್ಕಿ, ಕೆಂಪು ಕುಚ್ಚಲಕ್ಕಿ, ಊರಿನ ಕುಚ್ಚಲಕ್ಕಿ. ಇದು ಇವಾಗ ಬೇಕಾದರೂ ಸಿಗುತ್ತಲ್ವ. ಇದೀಗ ಫುಲ್ಲು ಚೆನ್ನಾಗಿ ಎಣ್ಣೆ ಹಾಕದೆ ಹಾಗೇ ಉರಿಬೇಕು ಇದನ್ನು.
ಅದು ಹುರಿಯುವಾಗ ಅದು ತಟ ಪಟ ಅಂತ ಅಕ್ಕಿ ದೊಡ್ಡದಾಗುತ್ತೆ, ಸೀದು ಹೋಗಬಾರ್ದು. ಇವಾಗ ನಾವಿಲ್ಲಿ ಹಾಕೋದು ಕುಚ್ಚಿಲಕ್ಕಿ, ಒಂದು ಹಿಡಿ ಕುಚ್ಚಿಲಕ್ಕಿ, ಕೈಯಲ್ಲಿ ಒಂದು ಹಿಡಿ ಕುಚ್ಚಿಲಕ್ಕಿ, ಒಂದು 6-7 ಗುಂಟೂರು ಮೆಣಸಿನಕಾಯಿ ಇದು, ಆಮೇಲೆ ಸ್ವಲ್ಪ ಧನಿಯಾ ಬೀಜ, ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಆಮೇಲೆ ತೆಂಗಿನಕಾಯಿ ಬೆಳ್ಳುಳ್ಳಿ ಸೇರಿಸಿ ಪುಡಿ ಮಾಡಬೇಕು. ಈಗ ಅಕ್ಕಿ ಹುರಿದಿದ್ದಾಯಿತು ನೋಡಿ. ನಾನೀಗ ಒಂದು 6 ಒಣಮೆಣಸಿನಕಾಯಿ, ಆಮೇಲೆ ಸ್ವಲ್ಪ ಧನಿಯಾ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಹುರ್ಕೊಳ್ಬೇಕು. ಹುರ್ಕೊಳ್ಬೇಕಾಗಿರೋದು ಅಕ್ಕಿ, ಧನಿಯಾ ಬೀಜ, ಆಮೇಲೆ ಒಣಮೆಣಸು. ಆಗ ನೋಡಿ ನಮ್ಮ ಕುಚ್ಚಲಕ್ಕಿ, ಒಣಮೆಣಸಿನಕಾಯಿ, ಧನಿಯಾ ಪುಡಿಯಾಗಿ ಆಯಿತು, ಪುಡಿ ಮಾಡಿ ಆಯಿತು. ಇಷ್ಟು ಪುಡಿ ಮಾಡಿದ್ದೀನಿ, ತರಿ ತರಿಯಾಗಿರಲಿ. ಇವಾಗ ತೆಂಗಿನಕಾಯಿ ತುರಿದು ಅದಕ್ಕೆ ಬೆಳ್ಳುಳ್ಳಿದು ಒಂದೆರಡು ಎಸಳು ಹಾಕಿ ಪುಡಿ ಹಾಕಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ನಾನು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಇದು ಚಿಕ್ಕದಾಗಿ ತುರಿದಿದ್ದ ಕಾರಣ ನಾನು ಪುಡಿ ಮಾಡಲಿಕ್ಕೆ ಹೋಗಿಲ್ಲ. ಇನ್ನೊಂದು 2-3 ಬೆಳ್ಳುಳ್ಳಿ ಎಸಳು ಹಾಕಬೇಕು ಇದಕ್ಕೆ ಗುದ್ದಿಬಿಟ್ಟು. ಇವಾಗ ಒಂದು 3-4 ಎಸಳು ಬೆಳ್ಳುಳ್ಳಿ ಹಾಕಿದೆ. ಇವಾಗ ಇದನ್ನು ಮಿಕ್ಸ್ ಮಾಡಿ ಇಡಿ. ಅದು ಬೇಯ್ತಾ ಬರುವಾಗ ಪೂರ್ತಿ ಬೆಂದ ಮೇಲೆ ಇದನ್ನು ಸೇರಿಸಿ ಒಂದು 5 ನಿಮಿಷ ಬೇಯಿಸಬೇಕು. ಮತ್ತೆ ಈಗ ನಮ್ಮ ನುಗ್ಗೆ ಸೊಪ್ಪು ಬೇಯ್ತಾ ಬಂದಿದೆ. ಇನ್ನು ಸ್ವಲ್ಪ ಇದರ ನೀರೆಲ್ಲ ಹಾರಬೇಕು, ಹಾರಬೇಕಲ್ಲ, ನೀರೆಲ್ಲ ಬತ್ತಬೇಕು. ನಮ್ಮ ಕನ್ನಡ ನಿಮ್ಮ ಕನ್ನಡ ಬೇರೆ ಬೇರೆ ಕನ್ನಡ ಅಲ್ವ ನೋಡಿ. ಒಂದು 5 ನಿಮಿಷ ಹೀಗೆ ನೀರೆಲ್ಲ ಬತ್ತಿ ಹೋಗಲಿ. ಇವಾಗ ನಮ್ಮ ಈ ಪುಡಿನ ಸೇರಿಸೋಣ ಪಲ್ಯಕ್ಕೆ. ನೋಡಿ, ಪುಡಿನ ಸೇರಿಸಿ ಒಂದು 5 ನಿಮಿಷ ಹೀಗೆ ಇಡಬೇಕು. ಪುಡಿ ಕೂಡ ಬೇಯಬೇಕಲ್ವ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎಲೆ ಒಂದಕ್ಕೊಂದು ಅಂಟಿರುತ್ತಲ್ವ. ಈ ಕಡೆಯಿಂದ ತುಂಬ ಡಿಸ್ಟರ್ಬ್ ಇದೆ, ಮನೆ ಕೆಲಸ ನಡೀತಾ ಇದೆ, ಹಾಗಾಗಿ ನಾನು ಮಾತಾಡಿಸೋದು ಕೇಳಿಸೋದಿಲ್ಲ ನೋಡಿ. ತುಂಬ ಈಗ ನಮ್ಮ ನುಗ್ಗೆ ಸೊಪ್ಪು ಪಲ್ಯ ರೆಡಿ ಆಗ್ತಾ ಬಂತು ನೋಡಿ. ತುಂಬ ಒಳ್ಳೆ ರುಚಿಕರವಾದ ಪಲ್ಯ. ಈ ಮಸಾಲೆ ಹಾಕಿದ್ರಂತೂ ಹೇಳೋದೇ ಬೇಡ. ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ ನೋಡಿ ಮನೆಯಲ್ಲಿ. ಈ ಮಸಾಲೆ ಬೇರೆ ಸೊಪ್ಪಿನ ಪಲ್ಯಕ್ಕೂ ಕೂಡ ಹಾಕ್ಬೋದು.
ಈಗ ನಮ್ಮ ಸೊಪ್ಪಿನ ಪಲ್ಯ ನೋಡಿ ರೆಡಿಯಾಗಿದೆ. ಇವಾಗ ನಾನು ಪೂರ್ತಿ ಸಿಮ್ಮಲ್ಲಿಟ್ಟಿದ್ದೀನಿ ಈ ಪುಡಿ ಹಾಕಿದ ಮೇಲೆ. ಹಾಗೆ ಮನೆಯಲ್ಲಿ ಎಲ್ಲರೂ ಈ ರೀತಿಯಾಗಿ ಮಾಡಿ ನೋಡಿ, ನನಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನು ಯಾವುದು ಕೂಡ ಅಡುಗೆ ನಾನು ಯಾರ್ದು ಕಾಪಿ ಮಾಡಲ್ಲ, ಯಾರ್ದು ಏನು ಹೇಳೋದು ಫೇಕ್ ವೀಡಿಯೋ ಮಾಡಲ್ಲ. ಎಲ್ಲ ಕಷ್ಟಪಟ್ಟು ಒಳ್ಳೆ ಒಳ್ಳೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೂ ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಅದಕ್ಕೆ ಹೇಳೋದು ನೋಡಿ, ಒಳ್ಳೆಯದಕ್ಕೆ ಕಾಲವೇ ಇಲ್ಲ ಅಂತ. ಇನ್ನು ಮುಂದೆ ಆದರೂ ದಯವಿಟ್ಟು ಸಪೋರ್ಟ್ ಮಾಡಿ. ಇದೇ ಥರ ಒಂದು ಸೂಪರಾದ ಪಲ್ಯ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇಲ್ಲಿ ಸರಿತಾ ಅಡುಗೆ ಮನೆ ಆ್ಯಂಡ್ ಲಾಗ್ ನಂದು ಈಗ ಹೆಸರು ಚೇಂಜ್ ಮಾಡಿರೋದು ನಾನು ನೋಡಿ. ಎಲ್ರಿಗೂ tata, bye bye, see you, take care.